ಪ್ಯಾನ್ಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಬದಾಮನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ತೊಗೊಂಡಿರಿ. ನಿಮ್ಮ ಕಡೆ ಡ್ರೈ ಫ್ರೂಟ್ ಚಾಪರ್ ಇತ್ತಂದ್ರೆ ನೀವು ಅದರಲ್ಲಿನೂ ಕಟ್ ಮಾಡಿಬಿಟ್ಟು ತೊಗೋರಿ. ಅದರಲ್ಲೇ ಒಂದು ಬಟ್ಲಾಗಷ್ಟು ಕುಂಬಳಕಾಯಿ ಬೀಜ ಅಥವಾ ಪಂಪ್ಕಿನ್ ಸೀಡ್ಸನ್ನು ತೊಗೊಂಡಿದ್ದೀನಿ, ಅದು ಕ್ಲಿಪ್ ಮಿಸ್ ಆಗಿದ್ರೆ. ಅರ್ಧ ಬಟ್ಲಾಗಷ್ಟೇ ಸನ್ಫ್ಲವರ್ ಸೀಡ್ಸನ್ನು ತೊಗೊಂಡಿದ್ದೀನಿ. ಅರ್ಧ ಬಟ್ಲಾಗಷ್ಟೇ ವಾಲ್ನಟನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ತೊಗೊಂಡಿನಿ ರೀ. ಅರ್ಧ ಬಟ್ಲಾಗಷ್ಟೇ ಫ್ಲ್ಯಾಕ್ಸ್ ಸೀಡ್ಸ್ ಅಥವಾ ಅಗಸೆ ಬೀಜಗಳನ್ನು ತೊಗೊಂಡಿದ್ದೀನಿ ರೀ ನಾನು. ಅರ್ಧ ಬಟ್ಲಾಗಷ್ಟೇ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ ನೋಡಿ. ಈಗ ಈ ಎಲ್ಲ ಬೀಜಗಳನ್ನು ಬೇರೆ ಪಾತ್ರೆಗೆ ಅಥವಾ ಬೇರೆ ಕಡಾಯಿಗೆ ಹಾಕೋತೀನಿ. ಆದಷ್ಟು ಪಾತ್ರೆ ತಳ ದಿಪ್ಪಿರೋ ಅಂಥ ಕಡಾಯಿಯನ್ನೇ ತಗೋರಿ. ಈಗ ಈ ಕಡಾಯಿಯಾಗ ಹಾಕಿಬಿಟ್ಟು ಲೋ ಫ್ಲೇಮ್ದಲ್ಲಿಟ್ಟನೆ ಹುರಿದ್ಬಿಟ್ಟು ತಗೋತೀನಿ ರೀ. ನೋಡಿ, ಈ ಎಲ್ಲ ಬೀಜಗಳ ಬೆನಿಫಿಟ್ಸು ತುಂಬ ಇರ್ತದೆ. ತುಂಬ ಆದರೆ ನಿಮಗೂ ಎಲ್ಲ ಗೊತ್ತದ, ತುಂಬ ಮ್ಯಾಗ್ನೀಷಿಯಮ್ ಇರೋದು, fibre, protein, vitamin E, A ಇರುವಂಥದ್ದು. ಆಮೇಲೆ ಇದು ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇರುವಂಥದ್ದು ರೀ. ನಿಮಗೆಲ್ಲ ಗೊತ್ತದ. ಇದರಿಂದ ಒಂದು ಹೆಲ್ದಿ ಚಿಕ್ಕಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದೊಂದು 70% ಹುರಿದ ಮೇಲೆ ಅರ್ಧ ಬಟ್ಲಾಗಷ್ಟೇ ಚಿಯಾ ಸೀಡ್ಸನ್ನು ಹಾಕ್ತಾ ಇದ್ದೀನಿ. ಇವನ್ ಈ ಚಿಯಾ ಸೀಡ್ಸು ಹೇರು ಮತ್ತು ಸ್ಕಿನ್ಗೆ ಕೂಡ ತುಂಬ ಒಳ್ಳೆಯದು ರೀ. ನೋಡಿ, ಆದಷ್ಟು ಲೋ ಫ್ಲೇಮ್ದಲ್ಲಿಟ್ಟನೆ ಹುರಿರಿ. ಒಂದು 10ರಿಂದ 12 ನಿಮಿಷ ಇದಕ್ಕೆ ಟೈಮ್ ಬೇಕು. ಮೀಡಿಯಮ್ ಫ್ಲೇಮ್ದಲ್ಲೇ ನೋಡಬೇಡ್ರಿ, ಹೈ ಫ್ಲೇಮ್ದಲ್ಲೇ ನೋಡಬೇಡ್ರಿ. ನೋಡಿ, ತುಂಬ ಚೆನ್ನಾಗಿ ಇದೆಲ್ಲ ಏನಾಗಬೇಕಂದ್ರೆ ಡ್ರೈ ರೋಸ್ಟ್ ಆಗ್ಬೇಕು ನೋಡಿರಿ. ನೋಡಿ, ಈಗ ಎಲ್ಲ ಬೀಜಗಳು ಚೆನ್ನಾಗಿ ಹುರಿದವ. ನಾವೀಗ ಈ ಎಲ್ಲ ಬೀಜಗಳ ಬೆನಿಫಿಟ್ಸ್ ಏನು ನಾನು ಜಾಸ್ತಿ ಹೇಳಕ್ಕೆ ಹೋಗಲ್ಲ. ಕೆಲವೊಬ್ರು ಏನು ಕಮೆಂಟ್ ಮಾಡ್ತಾರೆ, ಜಾಸ್ತಿ ಹೇಳೋನೇ ನೀವೇನು ಡಾಕ್ಟರ್ ಅದಿರಿ ಅಂತ ಕೇಳ್ತಾರೆ. ನೋಡಿರಿ, ನಾನು ಎಲ್ಲವನ್ನು ಹುರಿದಿದ್ದ ಬೀಜಗಳನ್ನ ಈಗ ಬೇರೆ ಪ್ಯಾನಿಗೆ ಫಸ್ಟ್ ಏನು ತೊಗೊಂಡ್ರೆ ಅದೇ ಪ್ಯಾನಲ್ಲಿ ಹಾಕಿ ನೀವು ಇವು ಅನ್ಕತಕ ಆರ್ಲಿರಿ. ಈಗ ಅದೇ ಕಡಾಯಲ್ಲಿ ನಾನು ಈ ಬಟ್ಲೆ 3 ಬಟ್ಲಾಗಷ್ಟು ಹೆರಚಿಟ್ಕೊಂಡಿರುವಂಥ ಬೆಲ್ಲವನ್ನು ತೊಗೊಂಡಿದ್ದೀನಿ ನೋಡಿರಿ. ನೋಡಿ, ಯಾವುದೇ ರೀತಿ ಚಿಕ್ಕ ಚಿಕ್ಕ ಬೆಲ್ಲ ಸಣ್ಣ ಕಣ್ಣಿಗಳು ಉಳಿಲಾರ್ದಂಗೆ ತಗೋರಿ. ನೋಡಿ, 3 ಬಟ್ಲಾಗಷ್ಟ ತೊಗೊಂಡಿದ್ದೀನಿ ನಾ. ಯಾವ ಬಟ್ಲೆ ಬದಾಮನ್ನು ತೊಗೊಂಡಿನ. ಈಗ ಲೋ ಫ್ಲೇಮ್ನಲ್ಲಿಟ್ಟನೆ ಈ ಬೆಲ್ಲವನ್ನು ಈಗ ನೋಡಿರಿ ಹಾಗೆ ಬಿಸಿ ಮಾಡೋಣ. ಬಿಸಿ ಮಾಡ್ದಂಗೆ ಮಾಡ್ದಂಗೆ ಏನಾಗ್ತದೆ ರೀ, ಬೆಲ್ಲ ಕರಗ್ತದೆ ನೋಡಿರಿ. ನೋಡಿ, ನೀವು ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲೂ ಇಡಬೇಡ್ರಿ, ಇಲ್ಲ ಅಂತಂದ್ರೆ ಒಮ್ಮೆದೊಮ್ಮೆ ಸೀದ್ ಹೋಗ್ತದೆ. ಮತ್ತು ಇದನ್ನು ತಿರುಗಿಸೋದು ಬಿಡಬಾರ್ದ್ರಿ, ಕಂಟಿನ್ಯೂ ಆಗಿಯೇ ತಿರುಗಿಸ್ತಾನೆ ಇರ್ಬೇಕು ಇದೇ ರೀತಿನೇ. ನೋಡಿ, ಈಗ ಬೆಲ್ಲ ಕಂಪ್ಲೀಟಾಗಿ ಕರಗ್ತ್ರಿ. ನೋಡಿ, ಇಲ್ಲದ್ರಾಗ ನೀವು ಕಣ್ಣಿ ಇತ್ತಂದ್ರೆ ಅದು ಕರಗ್ಲಿಕ್ಕೆ ಲೇಟಾಗಿ ಮತ್ತು ಆಣ್ ಬರ್ತದೆ ಅಥವಾ ಪಾಕ ಬರ್ತದೆ. ಅದಕ್ಕೆ ನೀವು ಏನು ಮಾಡಿರಿ, ಆದಷ್ಟು ಬೆಲ್ಲವನ್ನು ನೀಟಾಗಿ ಜಜ್ಜಿ ಅಥವಾ ಹೆರಚಿಬಿಟ್ಟರೆ ತಗೋರಿ. ನೋಡಿ, ಈಗ ಬೆಲ್ಲ ಕಂಪ್ಲೀಟಾಗಿ ಕರಗ್ಯದ್ರಿ. ನೋಡಿ, ಇದಕ್ಕೆ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ, 1 ಸ್ಪೂನಾಗಷ್ಟೇ ತುಪ್ಪನ ಹಾಕ್ತಾಯಿದ್ದೀನಿ. ನೋಡಿ, ಅದನ್ನು ಮಿಕ್ಸ್ ಮಾಡಿಕೊಂಡ್ರು. ನಾನೇನು ಹೇಳ್ತಾ ಇದ್ದೀನಿ, ಒಂದು ಸ್ವಲ್ಪ ಟೈಮ್ ಹತ್ತದ, ನೀವು ಇದನ್ನು ಲೋ ಫ್ಲೇಮ್ದಲ್ಲಿಟ್ಟನೆ ಮಾಡಿರಿ. ಒಂದು ಚಿಟಿಕೆನೇ ಸೋಡಾ, 1/4 ಟೀ ಸ್ಪೂನ್ ಆಗಷ್ಟಕ್ಕಿಂತ ಕಡಿಮೆನೇ ಸೋಡಾನ ಹಾಕ್ತಾಯಿದ್ದೀನಿ. ಸೋಡಾ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಒಮ್ಮೆಲೆ ಬುರುಗ್ ಬಂದಂಗೆ ಆಗ್ತದೆ. ನೀವೇನು ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ಬುರುಗ್ ಬಂದ್ರೂ ಲೋ ಫ್ಲೇಮ್ದಲ್ಲಿಟ್ಟನೆ ಕಂಟಿನ್ಯೂ ಆಗಿ ಇದೇ ರೀತಿಯೇ ಮಿಕ್ಸ್ ಮಾಡ್ಕೊತ ಹೋಗ್ರಿ ನೀವು.
ನೋಡಿ, ಈ ಕಲರ್ನು ಚೇಂಜ್ ಆಯ್ತು ನೋಡ್ರಿ ಆ ಸೋಡಾ ಹಾಕೋಣ. ಇದೇ ರೀತಿಯೇ ಮಿಕ್ಸ್ ಮಾಡ್ಕೊತ ಹೋಗ್ರಿ. ಮಿಕ್ಸ್ ಮಾಡ್ದಂಗೆ ಮಾಡ್ದಂಗೆ ಬೆಲ್ಲದ ಏನಾಗ್ತದೆ, ಕಲರ್ನು ಮತ್ತೆ ಚೇಂಜ್ ಆಗ್ತದೆ ರೀ. ಇದನ್ನು ನೋಡಿ, ಪಾಕ ಯಾವ ರೀತಿ ಯಾವಾಗ ನೀವು ಚೆಕ್ ಮಾಡ್ಬೇಕಂತ ಹೇಳಿನೂ ತೋರಿಸ್ತೀನಿ ನೋಡ್ರಿ. ನಾನೀಗ ಫಸ್ಟ್ ಅದು ಇದನ್ನಾದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಫ್ಲೇವರ್ಗಾಗಿ ಏಲಕ್ಕಿ ಪುಡಿಯನ್ನು ಹಾಕೊಂಡಿನಿ ರೀ. ನೋಡಿ, ಇದೇ ರೀತಿಯಲ್ಲಿ ನೀವು ಕಂಟಿನ್ಯೂ ಆಗೇ ತಿರುಗಿಬಿಟ್ಟನೆ ತಗೋರಿ. ಸ್ವಲ್ಪ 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 ಬೆಲ್ಲದ ಕಲರ್ ಚೇಂಜ್ ಆದಂಗೆ ಒಂದು ಬಟ್ಲಲ್ಲಿ ನೀರು ತೊಗೊಂಡ್ಬಿಟ್ಟು ನೋಡ್ರಿ, ಈಗ ಮತ್ತೆ ಕಲರ್ ಚೇಂಜ್ ಆಗಿಲ್ಲ. ಈ ರೀತಿ ಆ ನೀರಿನಲ್ಲಿ ಅದು ಏನು ಹಾಕ್ಬೇಕ್ರಿ, ಅದು ಪಾಕನ ಹಾಕಿರಬೇಕು. ನೀವು ಎಲ್ಲಿವರೆಗೂ ಇದೊಂದು 4-5 ಸಲ ಚೆಕ್ ಮಾಡ್ಬೇಕಂದ್ರೆ ನೀವು ಈ ರೀತಿ ತೊಗೊಂಡ್ಮೇಲೆ ಅದೇನಾಗಬೇಕ್ರಿ, ಫಳ್ಳತ್ ಮುರಿಬೇಕು ನೋಡ್ರಿ. ನೋಡಿ, ತುಂಬ ಕ್ರಿಸ್ಪಿಯಾಗಿ ಕಟ್ ಆಗಬೇಕು. ಆವಾಗ ನಿಮ್ಗೆ ಏನಾಗಿರ್ತದೆ, ಅದು ಪಾಕ ಕರೆಕ್ಟಾಗಿ ನೋಡಿ, ನಾನಿಲ್ಲೊಂದು 4-5 ಸಲ ಚೆಕ್ ನಿಮಗೆ ತೋರಿಸ್ತಾ ಇದ್ದೀನಿ. ಆದರೆ ನಿಮಗೂ ಮಧ್ಯಕ್ಕೆ ಮಧ್ಯಕ್ಕೆ ನೀವು ತಿರುವ್ದಂಗೆ ತಿರುವ್ದಂಗೆ ನೀರಿನಲ್ಲಿ ಹಾಕಿ ಈ ರೀತಿ ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಅದ್ರ ಡಿಫ್ರೆನ್ಸ್ ಗೊತ್ತಾಗ್ತದೆ ರೀ. ನೋಡಿ, ಈಗಿನ ಮೆತ್ತಗೈತೆ ಅಂದ್ರೆ ಅದು ಇನ್ನೂ ಪಾಕ ಬಂದಿಲ್ಲ ಅನ್ನಂಗೆ ರೀ ಅದರ ಅರ್ಥ. ನೋಡಿ, ಪಾಕ ಬಂದಂಗೆ ಬಂದಂಗೆ ಬೆಲ್ಲದ ಕಲರ್ನು ಕಂಪ್ಲೀಟ್ ಆಗಿನೇ ಈ ರೀತಿ ಚೇಂಜ್ ಆಗ್ತಿರ್ತದೆ. ಅಥವಾ ಈ ರೀತಿ ಕೆಂಪಗಾದ್ಮೇಲೆ ನೀವು ಚೆಕ್ ಮಾಡ್ಕೊಂಡು ನಡೀತದೆ. ನೋಡ್ರಿ, ಈಗಿನ ಕಟ್ಟಾಗತ್ತಿಲ್ಲ, ಇನ್ನೊಂದು ಸ್ವಲ್ಪ ಮೆತ್ತಗದ. ಇದೇ ರೀತಿ ನೀವು 4-5 ಸಲ ಚೆಕ್ ಮಾಡ್ಕೊರಿ. ನೀವು ನಾನು ಯಾವ ರೀತಿ ಹೇಳ್ತಿದ್ದೀನಿ ಇದೇ ರೀತಿನೇ ಮಾಡ್ರಿ, ನೀವು ಪರ್ಫೆಕ್ಟ್ ಆಗಿನೇ ಮಾಡ್ಬೋದು. ನೋಡಿ, ಈಗ ನಾನು ಮತ್ತೊಮ್ಮೆ ನೀರಲ್ಲಿ ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ ನೋಡ್ರಿ, ನಾನು ನಿಮ್ಗೆ ಸೌಂಡ್, ಈ ಸೌಂಡ್ ಬರ್ಬೇಕು ನೋಡ್ರಿ. ಇದು ಈ ರೀತಿ ಬತ್ತು ಕಟ್ಟಾಗತೈತೆ ಅಂದ ಬಳಕ ಇದ್ರ ಪರ್ಫೆಕ್ಟ್ ಪಾಕ ಬಂದ ನೋಡ್ರಿ. ನೋಡಿ, ನೀವೊಂದು 4-5 ಸಲ ನೀರಿನಲ್ಲಿ ಹಾಕಿ ಚೆಕ್ ಮಾಡ್ಕೊರಿ, ಯಾವುದೇ ರೀತಿ ಫೇಲ್ ಆಗೋ ಚಾನ್ಸಸ್ ಇಲ್ಲ. ಕರೆಕ್ಟಾಗಿ ಇದೇ ರೀತಿ ಮಾಡಿ. ಅದು ಬಂದಮೇಲೆ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಹುರಿದಿರುವ ಎಲ್ಲ ಬೀಜಗಳನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಫಾಸ್ಟಾಗಿನೇ ಮಿಕ್ಸ್ ಮಾಡಿರಿ. ನೀವು ಇದನ್ನು ಒಂದು ಚೂರು ಆರಕ್ಕೆ ಬಿಡಬಾರ್ದ್ರಿ, ಆರ್ದಂಗೆ ಆರ್ದಂಗೆ ಗಟ್ಟಾಗ್ಬಿಡ್ತದೆ. ನೀವು ಇದನ್ನು ಮಿಕ್ಸ್ ಮಾಡೋದು ಲೇಟಾಗಿನೂ ಆಮೇಲೆ ಕಡಾಯಿ ಒಳಗಿಂದನೂ ಇದೇನಾಗಲ್ಲ ರೀ, ಬೀಳಲ್ಲ, ಆ ರೀತಿ ಆಗ್ಬಿಡ್ತದೆ. ಫಾಸ್ಟಾಗಿ ಮಿಕ್ಸ್ ಮಾಡ್ಕೊರಿ. ಇದನ್ನು ಇಮ್ಮಿಡಿಯೇಟನೇ ಗ್ಯಾಸ್ ಕಟ್ಟಿಯೋ ಇದ್ರ ಮೇಲೆ ಕ್ಲೀನ್ ಅದ, ನಾನು ತುಪ್ಪನ ಹಚ್ಚಿಬಿಟ್ಟು ಇದ್ರ ಮೇಲೆ ಏನು ಮಾಡ್ತೀನಿ ರೀ, ಲಟ್ಟಿಸ್ಬಿಟ್ಟು ತೊಗೋತೀನಿ. ನೀವು ಬಟರ್ ಪೇಪರ್ ಮೇಲೆ, ಹೋಳಿಗೆ ಶೀಟ್ ಮೇಲೂ ಮಾಡ್ಕೋಬೋದು. ನೋಡಿ, ನಾನು ಇದನ್ನೇ ಇದ್ರ ಮೇಲೇ ಮಾಡ್ಕೋತೀನಿ ನೋಡಿರಿ. ಆದಷ್ಟು ನಾನು ಏನು ಹೇಳ್ತಾ ಇದ್ದೀನಿ, ತಡ ಮಾಡಬೇಡ್ರಿ, ಬಿಸಿ ಇರುವಾಗಲೇ ಲಟ್ಟಿಸ್ಬೇಕು, ಆವಾಗಲೇ ಕಟ್ ಮಾಡಬೇಕು. ಇಲ್ಲ ಇದು ಒಂಚೂರು ಆರ್ದಂಗೆ ಆರ್ದಂಗೆ ಅವಾಗ ನಿಮ್ಗೆ ಲಟ್ಸೋಕ್ಕೂ ಆಗಲ್ಲ, ಕಟ್ ಮಾಡೋಕ್ಕೂ ಆಗಲ್ಲ. ಬಿಸಿ ಇರುವಾಗಲೇ ನೋಡಿ, ಆ ಲಟ್ಟುಣ್ಗಿನೂ ನಾನು ತುಪ್ಪ ಹಚ್ಕೊಂಡು ಬಿಟ್ಟೆ ನೋಡಿ. ನೀಟಾಗಿ ಈ ರೀತಿ ಏನು ಮಾಡಿರಿ, ಬರಾಬರ ಲಟ್ಟಿಸ್ಬಿಟ್ಟು ತಗೋರಿ ನೀವು. ನೋಡಿ, ತುಂಬ ಪ್ರೋಟೀನು ಅಂದರೆ ತುಂಬ ಹೆಲ್ದಿಯಾಗಿರುವಂಥ ಒಂದು ಚಿಕ್ಕಿ ಅಂತಲೂ ಕರಿಬೋದು ನೀವು. ಇದು ಶೇಂಗಾ ಚಿಕ್ಕಿಗಿಂತನೂ ಹೆಲ್ದಿ ಚಿಕ್ಕಿ ನೋಡ್ರಿ ಇದನ್ನು. ನೋಡಿ, ಬಿಸಿ ಇರುವಾಗಲೇ ಪಟ ಪಟಾನೇ ಬೇಗ ಬೇಗನೆ ಏನು ಮಾಡಿರಿ, ನಾವು ನಮ್ಮ ಉತ್ತರ ಕರ್ನಾಟಕದಲ್ಲಿ ಆ ರೀತಿ ಅಂತೀವಿ. ಏನು ಮಾಡಿರಿ, ಬೇಗ ಬೇಗನೆ ಈ ರೀತಿ ಏನು ಮಾಡಿರಿ ಲಟ್ಟಿಸ್ಬಿಟ್ಟು ತಗೋರಿ. ನೀವು ಎಷ್ಟು ತೆಳು ಬೇಕೋ ಅಷ್ಟು ತೆಳು ಮಾಡ್ಕೊರಿ. ಆದರೆ ಏನು ಹೇಳ್ತಾ ಇದ್ದೀನಿ, ಆರದಂಗದು ನಿಮ್ಗೆ ಲಟ್ಸೋಕ್ಕಾಗಲ್ಲ. ಬೇಗನೆ ಬಿಸಿ ಇರುವಾಗಲೇ ನೀವೇನು ಮಾಡ್ಬೋದು, ಮತ್ತು ಇದು ಬಿಸಿ ಇರುವಾಗಲೇ ಕಟ್ ಮಾಡ್ಕೊಂಬಿಡ್ಬೇಕು ನೋಡಿರಿ. ಆದಷ್ಟು ಪಿಜ್ಜಾ ಕಟ್ರ್ ತಗೋರಿ, ಬೇಗನೆ ಕಟ್ ಆಗ್ತದೆ ನೋಡಿ. ನೀವು ಯಾವುದೇ ಶೇಪ್ದಲ್ಲಿ ಚಿಕ್ಕಿಯನ್ನು ಏನು ಮಾಡ್ಬೋದು, ಕಟ್ ಮಾಡ್ಬೋದು.
ನೋಡಿ, ನೀವು ಶೇಂಗಾ ಚಿಕ್ಕಿ ಮಾಡ್ಕೊಂಡಿರ್ಬೋದು. ಈ ರೀತಿ ಬೀಜದ್ದನ್ನು ಒಂದು ರೀತಿ ಈ ಚಿಕ್ಕಿಯನ್ನು ಮಾಡ್ಕೊಂಡು ನೋಡ್ರಿ, ತುಂಬ ಟೇಸ್ಟಿಯಾಗಿರ್ತದೆ. ಮತ್ತು ಈಗಿನ ಮಕ್ಕಳಿಗಂತೂ ಇದು ಬೇಕೇ ಬೇಕ್ರಿ. ಈಗ ನೋಡಿ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಏನಾಗ್ಯದ, ಎಲ್ಲ ಡೆಫಿಷಿಯನ್ಸಿನೂ ವಿಟ್ಯಾಮಿನ್ ಡೆಫಿಷಿಯನ್ಸಿ ಬರತ್ತದ. ಅದಕ್ಕಾಗಿಯೇ ಈ ರೀತಿ ಮನೆಯಲ್ಲೇ ಮಕ್ಕಳಿಗೆ ಹೆಲ್ದಿಯಾಗಿ ಮಾಡಿಕೊಡ್ರಿ. ನೋಡಿ, ಬಿಸಿ ಇರುವಾಗಲೇ ಕಟ್ ಮಾಡಿರಿ. ಸ್ವಲ್ಪ ಆರ್ತಂದ್ರೆ ಇದು ಕಟ್ ಮಾಡೋಕ್ಕೂ ಆಗಲ್ಲ, ಅಷ್ಟು ಗಟ್ಟಿ ಆಗ್ಬಿಡ್ತದ್ರಿ ಇದು. ನೋಡಿ, ಈ ರೀತಿ ಕಟ್ ಆದಮೇಲೆ ನೀವು ಕಂಪ್ಲೀಟಾಗಿ ಆರಕ್ಕೆ ಬಿಡ್ರಿ. ಆರದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ. ಈಗ ಆರ್ಯದಲ್ರಿ, ಈಗ ನೋಡಿ ನಾನು ನಿಮ್ಗೆ ತೋರಿಸ್ತೀನಿ. ನಿಮಗೆ ಸೌಂಡ್ದಿಂದನೂ ಗೊತ್ತಾಗತೈತೆ ನೋಡ್ರಿ ಎಷ್ಟು ಕ್ರಿಸ್ಪಿ ಬಂದಾವ ಅಂತ ಹೇಳಿ. ನೋಡ್ರಿ, ಈ ರೀತಿ ನೋಡ್ರಿ, ನಾನು ಅದೇ ಏನು ಹೇಳ್ತಾ ಇದ್ದೀನಿ, ಬೆಲ್ಲದ ಪಾಕನು ಇದೇ ರೀತಿ ಕ್ರಿಸ್ಪಿಯಾಗಿ ಕಟ್ ಆಗಿತ್ತು. ಅವಾಗ ನೀವು ಗ್ಯಾಸನ್ನು ಆಫ್ ಮಾಡಿ ಬೀಜಗಳನ್ನ ಹಾಕಿರ ನೋಡಿ, ಇದೇ ರೀತಿ ಪರ್ಫೆಕ್ಟಾಗಿಯೇ ಕ್ರಿಸ್ಪಿಯಾಗಿರುವಂಥ ಚಿಕ್ಕಿಯನ್ನು ಮಾಡ್ಕೋಬೋದು ನೋಡ್ರಿ. ನೋಡಿ, ನಿಮಗೆ ಸೌಂಡದಿಂದನೇ ಗೊತ್ತಾಗತ್ತೈತಿ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಾವತ್ತ. ಎಲ್ಲವನ್ನೂ ತಗೋತೀನಿ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಹೆಲ್ದಿಯಾಗಿರುವಂಥ ಚಿಕ್ಕಿ ರೀ. ನೋಡಿ, ಎಲ್ಲವನ್ನು ತೆಗೆದ್ಬಿಟ್ಟು ತೋರಿಸಿದೀನಿ. ನಿಮ್ಮ ಮಕ್ಕಳು ಎಲ್ಲೋ ಶಾಲೆ ಕಾಲೇಜಿಗೆ ಹೊರಗಡೆ ಕಲ್ಯಾಕದಾರಂದ್ರೂ ಈ ರೀತಿ ಮಾಡಿಕೊಡ್ರಿ, ಅಥವಾ ಮನೆಯಲ್ಲಿ ನೀವು ಮಕ್ಕಳು ದೊಡ್ಡವ್ರು ಎಲ್ಲರನ್ನೂ ತಿನ್ನಿರಿ. ಈಗಿನ ಮಕ್ಕಳಿಗೆಲ್ಲ ಡೆಫಿಷಿಯನ್ಸಿ ಬರತ್ತದ ನೋಡಿ. ಇಡೀ ದಿನ ಮಕ್ಕಳಂತೂ ಏನಾಗಿರ್ತದ, ಅವ್ರದ್ದು ಇಡೀ ದಿನಾನೇ ಸ್ಕೂಲು ಕಾಲೇಜ್ನಲ್ಲಿ ಹೋಗಿರ್ತದ. ಈ ರೀತಿ ಮಕ್ಕಳಿಗೆ ನೀವು ಹೆಲ್ದಿಯಾಗಿರುವಂಥ ಚಿಕ್ಕಿ ಮಾಡಿಬಿಟ್ಟು ಮಕ್ಕಳಿಗೆ ಶಾರ್ಟ್ ಬ್ರೇಕಿಗೆ ಬಾಕ್ಸಿಗೂ ಹಾಕ್ಕೊಡ್ರಿ. ನೋಡಿ, ಈಗಿನ ಚಿಕ್ಕ ಮಕ್ಕಳಿಗೇನೆ ಈಗೆಲ್ಲ ತುಂಬ ಗ್ರೇ ಹೇರ್ ಆಗಂಥದ್ದು, ಹೇರ್ ಫಾಲ್, ತುಂಬ ಪಿಂಪಲ್ಸ್ ಪ್ರಾಬ್ಲಮ್ ಇರ್ತೈತಿ. ಇದೆಲ್ಲನೂ ಸ್ಕಿನ್ಗೆ ಹೇರ್ಗೆ ತುಂಬ ಒಂದು ಬೆಸ್ಟ್ ಆದಂಥ ರೆಸಿಪಿ ಅಥವಾ ಚಿಕ್ಕಿ ಅಂತ ಕರಿಬೋದು. ನೋಡಿ, ಇದು ಮಿಕ್ಸ್ ನಿಮಗೆ ಈ ಬೀಜಗಳ ಚಿಕ್ಕಿ ರೆಸಿಪಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ, ಇದೇ ರೀತಿ ಮಾಡಿರಿ, ಪರ್ಫೆಕ್ಟಾಗಿಯೇ ಮಾಡ್ಕೋಬೋದು. ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ.